Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆ ಬೆಳಗ್ಗೆಯಿಂದಲೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಹೊಸ್ತಡ್ಕು ಅಂತಲೇ ಹೇಳ್ಬೋದು ಬುಧವಾರ. ನಿನ್ನೆ ಮಂಗಳವಾರ ನನ್ನ ಮಗನ ಬರ್ತಡೇ ಇತ್ತು. ನಿನ್ನೆ ಯಾರೂ ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿನ್ನಲ್ಲ ಮಂಗಳವಾರ. ಅದಕ್ಕೋಸ್ಕರ ಇವತ್ತು ಬುಧವಾರ ನಾವು ಹೊಸ್ತಡ್ಕನ್ನ ಮಾಡ್ತಾಯಿದ್ದೀವಿ. ನಿನ್ನೆ ನನ್ನ ಮಗನ ಬರ್ತಡೇ ಇತ್ತಲ್ಲ, ಸ್ವಲ್ಪ ಮನಗಿದ್ದೆಲ್ಲ ಲೇಟಾಯಿತು. ಇವತ್ತು ನಿಧಾನಕ್ಕೆ ಎದ್ದು ಸ್ವಲ್ಪ ಲೇಟಾಗಿ ಎದ್ದು ಇವಾಗ ಎಲ್ಲರೂ ಬಿಸಿನೀರನ್ನ ಕುಡಿತಾ ಇದ್ದಾರೆ. ನಮ್ಮ ಅತ್ತೆ ಮಾವನು ಊರಿಂದ ಬಂದಿದ್ರಲ್ಲ, ಅವ್ರಿಗೆ ಬಿಸಿನೀರು ಕುಡಿದು ರೂಢಿ ಇದೆ. ಬೆಳಗ್ಗೆ ಬೆಳಗ್ಗೆನೆ ಅವರು ಬಿಸಿನೀರೆಲ್ಲನೂ ಕೊಟ್ಟು, ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ಅವರು ಕಾಫಿನ ಕುಡಿತಾರೆ. ಅದಕ್ಕೋಸ್ಕರ ಬಿಸಿನೀರೆಲ್ಲನೂ ಕೊಟ್ಟು ಅವ್ರಿಗೂ ಕಾಫಿ ಎಲ್ಲನೂ ಮಾಡಿಕೊಟ್ಟೆ. ನಾವು ಕುಡ್ಕೊಂಡು ಕಾಫಿ ಎಲ್ಲನೂ. ಅದಾದಮೇಲೆ ನಮ್ಮ ಯಜಮಾನ್ರು ಹೋಗಿ ಮಟನು ಚಿಕನ್ನು ತಂದಿದ್ದರು, ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬೆಳ ಬೆಳಗ್ಗೆನೆ ನಾವು ಮಟನು ಚಿಕನ್ನ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಹೊಸ್ತಡ್ಕು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇಲ್ಲಿ ಮಟನ್ನ ತೊಳಿತಾ ಇದ್ದೀನಿ ನಾನು. ತೊಳೆದ್ಬಿಟ್ಟು ಇಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಇವಾಗ ಮಟನ್ ಎಲ್ಲ ತೊಳ್ಕೊಂಡು ಈ ಸೈಡು ಚಿಕನ್ನೂ ತಂದಿದ್ದರು, ಚಿಕನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ನಾನು ಕಬಾಬ್ ಮಾಡ್ತೀನಿ ಚಿಕನ್ನ, ಮಟನ್ನ ನಾನು ಸಾಂಬಾರನ್ನ ಮಾಡ್ಕೋತೀನಿ. ಅದಕ್ಕೋಸ್ಕರ ಇವಾಗ ಎಲ್ಲರೂ ಮಟನ್ ಎಲ್ಲ ಚಿಕನ್ ಎಲ್ಲ ತೊಳ್ಕೊಂಡಾಯಿತು. ಇವಾಗ ಕಬಾಬ್ನ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಮಡಗಿದ್ರೆ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಬಾಬ್ಗೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬೌಲ್ನ ತಗೊಂಡು ಅಲ್ಲಿ ಕಬಾಬ್ ಪುಡಿನ ಹಾಕಿದ್ದೀನಿ, ಒಂದು ಎರಡರಿಂದ ಮೂರು ಪ್ಯಾಕೆಟು. ಅದಾದಮೇಲೆ ಒಂದು ಮೂರು ಮೊಟ್ಟೆನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದೂವರೆ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಮೂರು ಮೊಟ್ಟೆನ ಸೇರಿಸ್ಕೊಂಡು ಯಾ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕಾಗೆ ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಸಾಲ್ಟು, ಅದಾದಮೇಲೆ ನಾನೇ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು, ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಿಂಬೆ ರಸ ಹಾಕಿರೋದನ್ನ ಮಿಸ್ ಆಗಿದೆ, ನೀವು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇವಾಗ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ತೊಳೆದಿಟ್ಟಿದ್ನಲ್ಲ ಆ ಚಿಕನ್ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಇಡಬೇಕು. ಈ ಥರ ಎಲ್ಲನೂ ಚೆನ್ನಾಗಿ ಕಲಸಿ ಮ್ಯಾರಿನೇಟ್ ಮಾಡಿ ಇಡಬೇಕು. ಇವಾಗ ಒಂದು ಅರ್ಧದಿಂದ ಒಂದು ಗಂಟೆ ಟೈಮ್ ಇದನ್ನು ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಾದ್ರು ಇಡ್ಬೋದು, ಇಲ್ಲ ಹೊರಗಡೆನಾದ್ರು ಇಡ್ಬೋದು. ಅದಾಗೋಷ್ಟರಲ್ಲಿ ಮ್ಯಾರಿನೇಟ್ ಆಗೋಷ್ಟರಲ್ಲಿ ಇಲ್ಲಿ ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಲಜ್ಜಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಮಟನ್ ಸಾರು ಮಾಡೋಕ್ಕೆ ಅಂತ ಮಾಡ್ತಾಯಿರೋದು. ಇವಾಗ ಅದಕ್ಕೆ ನಾನು ಮಟನ್ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದರಿಂದ ಒಂದೂವರೆ ಕೆ ಜಿ ಇದೆ ಇಲ್ಲಿ ಮಟನ್ನು. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇವಾಗ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಅಂದರೆ ನೀರೆಲ್ಲ ಬಿಟ್ಟು ಅದು ನೀರೆಲ್ಲ ಸುಂಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಮಟನ್ನ. ಈ ಥರ ಚೆನ್ನಾಗಿ ಹುರ್ಕೊಂಡ್ರೇ ಮಾಂಸ ಅಂದರೆ ಮಟನ್ ಸಾಂಬಾರು ರುಚಿಯಾಗೋದು. ಇವಾಗ ಚೆನ್ನಾಗೆ ಮಿಕ್ಸ್ ಆಗಿದೆ, ಹುರಿದಾಗಿದೆ. ಇವಾಗ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಈ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ, ಅದಕ್ಕೋಸ್ಕರ ಹಾಕಲಿಲ್ಲ.
ಇದು ಇನ್ನೊಂದು ದಿವಸ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡೋದು ಡೀಟೇಲಾಗಿ ಅಂದ್ಬಿಟ್ಟು. ಮಸಾಲೆನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ನೀವು ಕ ಎಷ್ಟು ಹದ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಸಾಂಬಾರು ಪುಡಿನ ಸೇರ್ಕೊ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇವಾಗ ಒಂದು ಮಿಕ್ಸ್ನ ಕೊಟ್ಟು ಹದ ನೋಡಿಕೊಂಡು ಚೆನ್ನಾಗೆ ನೋಡ್ತಾ ಇರ್ಬೋದು. ಈ ಹದ ಮಾಡ್ಕೋತಾ ಇದ್ದೀನಿ ನಾನು. ಸಾಂಬಾರು ಬೇಕು ಎರಡು ಟೈಮ್ಗೆ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಾದಮೇಲೆ ಇವಾಗ ನಾನು ಚರ್ಬಿ ಬರುತ್ತಲ್ಲ ಮಾಂಸದಲ್ಲಿ, ಅದನ್ನು ನಾನು ಲಾಸ್ಟಲ್ಲಿ ಹಾಕ್ಕೋತೀನಿ, ಫಸ್ಟೇ ಹಾಕಲ್ಲ. ಅದಾದಮೇಲೆ ಇಲ್ಲಿ ಮುಚ್ಚಳ ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಜಿಲ್ನ ಕೂಗಿಸ್ಕೋಬೇಕು. ಈ ವಿಜಿಲ್ನ ಕೂಗೋಷ್ಟರಲ್ಲಿ ಇಲ್ಲಿ ಸೈಡಲ್ಲೂ ನಾನು ಮುದ್ದೆನ ಇಟ್ಟಿದ್ದೆ. ಮುದ್ದೆ ಮಾಡ್ಕೊಬಿಡೋಣ, ಬೇಗ ಬೇಗ ಆಗಲಿ, ಲೇಟಾಗಿದೆ ಊಟಕ್ಕೆಲ್ಲ ಅಂತಂದ್ಬಿಟ್ಟು. ಬೆಳಗ್ಗೆನೇ ನಾನು ತಿಂಡಿಗೆ ಮಾಡ್ತಾ ಇರೋದ್ರಿಂದ ಅಡುಗೆನ, ಅದಕ್ಕೋಸ್ಕರ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮುದ್ದೆನೂ ತಿರ್ಕೋತಾ ಇದ್ದೀನಿ. ಮುದ್ದೆ ತಿರ್ಬಿಟ್ರೆ ಕಬಾಬೆಲ್ಲ ಹಾಕ್ಕೋಬೋದು ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಮುದ್ದೆನೂ ಆಯಿತು, ಸಾಂಬಾರು ಆಯಿತು. ಇವಾಗ ಎಣ್ಣೆನ ಕಾಯಕ್ಕಿಟ್ಟಿದ್ದೆ ಒಲೆ ಮೇಲೆ, ಅದನ್ನು ನಾನು ಕಾಯ್ದ ಮೇಲೆ ಇವಾಗ ಕಬಾಬ್ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಕಬಾಬ ಬೇಯಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಸಾಂಬಾರು, ಮುದ್ದೆ, ಕಬಾಬು ಎಲ್ಲ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಕಬಾಬು, ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಮಗನ ಫೇವ್ರೇಟ್ ಇದು ಕಬಾಬು, ಅವನಿಗೋಸ್ಕರ ಅಂತಲೇ ಮಾಡಿದ್ದು. ಇವಾಗ ಎಲ್ಲ ಆದಮೇಲೆ ಇವಾಗ ಊಟನ ಬಡಿಸ್ಕೊ ಬಡಿಸ್ತಾ ಇದ್ದೀನಿ. ಇವಾಗ ಮುದ್ದೆನ ಇಟ್ಟು ಅದಕ್ಕೆ ಒಂದೆರಡು ಈರುಳ್ಳಿ ಜೊತೆಗೆ ಕಾಂಬಿನೇಷನ್ ಆಗಿ ಕಬಾಬು, ಆಮೇಲೆ ಮಟನ್ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ಮಟನ್ ಸಾಂಬಾರು ಮಾತ್ರ ತುಂಬಾ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ನಮ್ಮ ಮಾವನ ಕೇಳ್ತೀನಿ ಹೆಂಗಿತ್ತು ಅಂತ ಅಂದ್ಬಿಟ್ಟು.
ಹೆಂಗೈತ್ ಪಾಪ? ತಿನ್ನೋ. ಹೆಂಗೈತ ವಿಷ್ಣು?
ಊಟ ಎಲ್ಲ ತಿಂದಾಯಿತು, ರೆಸ್ಟು ಮಾಡಾಯಿತು. ಮಧ್ಯಾಹ್ನ ಅವ್ರ ಅಜ್ಜಿ ಕೈಲಿ ಊಟ ತಿನ್ಸ್ಕೊತಾ ಇದ್ದಾರೆ ನನ್ನ ಮಗ ತರಲೆ ಮಾಡಿಕೊಂಡು. ಅವ್ರ ಅಜ್ಜಿ ಇದ್ದರೆ ಅವ್ರ ಅಜ್ಜಿನೇ ತಿನ್ನಿಸ್ಬೇಕು, ಆ ಥರ ಅವನು. ಸ್ವಲ್ಪ ಎಲ್ಲ ತರಲೆ ಎಲ್ಲ ಮಾಡ್ದೆ. ಅದಾದಮೇಲೆ ನಾನು ಡ್ಯಾನ್ಸ್ ಮಾಡ್ತೀನಿ ಅಂದ್ಬಿಟ್ಟು ಡ್ಯಾನ್ಸ್ ಡ್ಯಾನ್ಸ್ನ ಮಾಡ್ತಾಯಿದ್ದಾನೆ. ಅದಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಅದನ್ನು ಸ್ವಲ್ಪ ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಂದ ಎತ್ತಿ ಇವಾಗ ಎಲ್ಲನೂ ಒಣಗಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕೆಲಸ ಆಗಿಬಿಟ್ರೆ ಬಿಸಿಲಿತ್ತಲ್ಲ ಸ್ವಲ್ಪ ಒಣಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ನಾನು ಒಣಗಾಕೊಂಡೆ. ಬೇಗ ಬೇಗ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ನನ್ನ ಮಗ ಸ್ವಲ್ಪ ಆಟ ಆಡ್ಸಮ್ಮ ಅಂತಂತಂದ. ನನ್ನ ಅಳಿಯನೂ ಬಂದಿದ್ದ ಮನೆಗೆ, ಅದಕ್ಕೋಸ್ಕರ ಇಬ್ಬರನ್ನೂ ಬಟ್ಟೆ ಎಲ್ಲ ಒಣಗಾಕಿದಾದ್ಮೇಲೆ ಅವ್ರನ್ನೂ ಇವಾಗ ಆಟ ಆಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋದೆ.
ನನ್ನ ಮಗನಿಗೆ ಅವ್ರ ಅತ್ತೆ ಪ್ರೀತಿಯಿಂದ ಬರ್ತಡೇಗೆ ಕೊಟ್ಟಿದ್ದ ಗಿಫ್ಟ್ ಇದು. ನನ್ನ ಮಗನ ಫೇವ್ರೇಟ್ ಅದು. ಅವ್ನು ಕೇಳ್ದ ಅಂತ ಅಂದ್ಬಿಟ್ಟು ಅವ್ನಿಗೆ ಇಷ್ಟವಾಗಿದ್ದದ್ದೇ ಕೊಡಿಸಿದ್ರು. ಅವನಿಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಅವ್ರ ಅತ್ತೆಗೆ ಕೇಳಿಬಿಟ್ಟು ತೆಗೆಸ್ಕೊಂಡಿರೋದು ಇದನ್ನು. ನಾ ಅವ್ರ ಅತ್ತೆ ಅಂದರೆ ನನ್ನ ನಾದಿನಿ ಕೊಡಿಸಿರೋದು. ಅದಾದಮೇಲೆ ಅವನು ಆಡ್ತಾಯಿದ್ದ, ನನ್ನ ಅಳಿಯ ಇವನು. ನನ್ನ ಅಳಿಯನು ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಇಬ್ಬರೂ ಆಟ ಆಡ್ತಾಯಿದ್ರು. ಅದರಲ್ಲೇ ಆಟ ಆಡೆಲ್ಲ ಆದಮೇಲೆ ಇಟ್ಟು ಅಡುಗೆ ಏನು ಮಾಡೋಷ್ಟಿರಲಿಲ್ಲ, ಬೆಳಗ್ಗೆ ಇತ್ತಲ್ಲ ಅದಕ್ಕೋಸ್ಕರ. ಅದಾದಮೇಲೆ ನಮ್ಮ ಯಜಮಾನ್ರು ಆಫೀಸಿಂದ ಬಂದರು. ಸ್ವಲ್ಪ ಲೇಟಾಗೇ ಬಂದರು ಅವರು. ಆಫೀಸಲ್ಲಿ ಸ್ವಲ್ಪ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು. ಏನು ಫಂಕ್ಷನಪ್ಪ ಅಂದರೆ ನಮ್ಮ ಯಜಮಾನ್ರಂಗೆ ಸನ್ಮಾನ ಮಾಡಿದರು. ಸುಮಾರು ಹದಿನೈದು ವರ್ಷದಿಂದ ಅಲ್ಲೇ ಕೆಲಸ ಮಾಡಿದರು, ಅದೇ ಆಫೀಸಲ್ಲಿ. ಶ್ರೀ ವಿನಾಯಕ ಡಿಸ್ಟ್ರಿಬ್ಯೂಟರ್ ಅಂತ ಹೇಳ್ಬಿಟ್ಟು ಅವರು ಮೆಡಿಕಲ್ ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿರೋದು. ಅದು ನಮ್ಮ ಯಜಮಾನ್ರೆಷ್ಟು ಕೃಷ್ಣ ರಾಜೇಂದ್ರ ಎಚ್ ಎಲ್ಲು. ಆ ಶೀಲ್ಡೆಲ್ಲ ಕೊಟ್ಟಿದ್ದರು ಸನ್ಮಾನ ಮಾಡಿ. ನೋಡ್ತಾ ಇರ್ಬೋದು, ನಮಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಯಜಮಾನ್ರನ್ನ ಖುಷಿನ ನೋಡೋಕ್ಕಾಗ್ತಾ ಇರಲಿಲ್ಲ ಸನ್ಮಾನ ಮಾಡಿದ್ದನ್ನ. ಅವ್ರಿಗೂ ತುಂಬಾ ಖುಷಿ ಆಯಿತು. ಈ ಶೀಲ್ಡೆಲ್ಲ ಕೊಟ್ಟಾದಮೇಲೆ ಈ ಥರ ಗಿಫ್ಟ್ ಪ್ಯಾಕೆಟ್ ಮಾಡಿ ಕೊಟ್ಟಿದ್ದರು. ಈ ಗಿಫ್ಟ್ ಪ್ಯಾಕೆಟು ನನಗೆ ಒಳಗಡೆ ಇರೋ ಗಿಫ್ಟ್ಗಿಂತ ಈ ಗಿಫ್ಟ್ ಪ್ಯಾಕೆಟು ನನಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಅದರೊಳಗಡೆ ಏನಿದೆ ತೋರಿಸ್ತೀನಿ ಬನ್ನಿ. ಇವಾಗ ಅದರೊಳಗಡೆ ಈ ಥರ ಚಾಕ್ಲೇಟ್ಗಳಿದ್ದು, ಈ ಥರ ಚಾಕ್ಲೇಟ್ ಆದಮೇಲೆ ಅದರೊಳಗಡೆ ಡ್ರೈ ಫ್ರೂಟ್ಸ್ನ ಕೊಟ್ಟಿದ್ದರು. ಸುಮಾರು ಒಂದು ಐದರಿಂದ ಆರು ಥರ ಡ್ರೈ ಫ್ರೂಟ್ಸ್ನ ಕೊಟ್ಟಿದ್ದರು. ಇದೊಂಥರ ಇದೇನು ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಇದು ಚರಿ. ಅದಾದಮೇಲೆ ಇನ್ನೊಂದು ಡ್ರೈ ಫ್ರೂಟ್ಸ್ ಇದು. ಇದು ಕಿವಿ ಫ್ರೂಟ್ ಅನಿಸುತ್ತೆ ಒಣಗಿಸಿರೋದು, ಆದರೆ ನನಗೆ ಗೊತ್ತಾಗಲಿಲ್ಲ ಅದೇನು ಅಂತ ಹೇಳ್ಬಿಟ್ಟು. ಅದು ಆದಮೇಲೆ ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಕೊಟ್ಟಿದ್ದರು ಜೊತೆಗೆ. ಜೊತೆಗೆ ಅವ್ರಿಗೆ ಬೆಳ್ಳಿ ಸಾಮಾನು ಕೊಟ್ಟಿದ್ದರು ಗಿಫ್ಟಾಗಿ ಅಂತ ಹೇಳ್ಬಿಟ್ಟು. ಏನೇನು ಅಂತಂತಂದರೆ ಇಲ್ಲಿ ಕುಂಕುಮದ ಭರಣಿ ಕೊಟ್ಟಿದ್ದರು ಎರಡು ಬೆಳ್ಳಿದು. ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಈ ಕುಂಕುಮದ ಭರಣಿ, ಡಿಸೈನು ತುಂಬಾ ಚೆನ್ನಾಗಿದೆ. ಇವರು ಸುಮಾರು ಒಂದು ಹದಿನೈದು ವರ್ಷದಿಂದ ಕೆಲಸ ಮಾಡಿರೋದಕ್ಕೋಸ್ಕರ ಅವರಿಗೆ ಸನ್ಮಾನ ಮಾಡಿ ಅಲ್ಲೇ ಪಾರ್ಟಿ ಮಾಡಿದರು. ಮತ್ತು ಅಲ್ಲೇ ಊಟ ಎಲ್ಲ ಇತ್ತು, ಅಲ್ಲೇ ಊಟ ಎಲ್ಲನೂ ಮಾಡ್ಕೊಬಂದಿದ್ರು. ಈ ಥರ ಕುಂಕುಮ ಭರಣಿ ಕೊಟ್ಟಿರೋದು ಅವ್ರಿಗೆ. ಜೊತೆಗೆ ಅವ್ರಿಗೆ ಸ್ಪೆಷಲ್ಲಾಗಿ ಅಂತ ಅಂದ್ಬಿಟ್ಟು ಅವ್ರು ಇಷ್ಟು ವರ್ಷ ಹಾರ್ಡ್ ವರ್ಕ್ ಮಾಡಿರೋದಕ್ಕೋಸ್ಕರ ಇಲ್ಲಿ ಬೆಳ್ಳಿ ಬಟ್ಲನ್ನು ಕೂಡ ಕೊಟ್ಟಿದ್ದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರಿಗಂತೂ ತುಂಬಾ ಖುಷಿ ಆಯಿತು. ಅತ್ತೆ ಮಾವಂಗೆ, ನಮ್ಮ ಯಜಮಾನ್ರಿಗೆ, ನನಗಂತೂ ತುಂಬಾ ಖುಷಿ ಆಯಿತು. ಅವ್ರು ಇಷ್ಟು ವರ್ಷ ಕೆಲಸ ಮಾಡಿರೋದಕ್ಕೋಸ್ಕರ ಕೊಟ್ಟಿರೋದು. ನನಗೆ ಅಂತೂ ತುಂಬ ತುಂಬಾ ಖುಷಿ ಆಯಿತು ನಮ್ಮ ಯಜಮಾನ್ರಿಗೆ ಈ ಥರ ಸನ್ಮಾನ ಮಾಡಿರೋದು. ಅವ್ರು ಏನೇ ಗಿಫ್ಟ್ ಕೊಡಲಿ ಕೊಡದೇ ಇರಲಿ, ಈ ಥರ ಸನ್ಮಾನ ಮಾಡಿರೋದು ನನಗಂತೂ ತುಂಬ ಖುಷಿ ಆಯಿತು. ಆ ವೀಡಿಯೋನ ಹಾಕ್ತೀನಿ, ನೋಡ್ಕೊಬನ್ನಿ.
ಆಫೀಸಲ್ಲಿ ಈ ಥರ ಸನ್ಮಾನ ಮಾಡಿದ್ರು. ಅದಾದಮೇಲೆ ಈಗ ನೈಟೆಲ್ಲ ಊಟ ಮಾಡಿಕೊಂಡು, ಇವತ್ತು ಆರ್ ಸಿ ಬಿ ಮ್ಯಾಚ್ ಇತ್ತಲ್ಲ ಬುಧವಾರ, ಅದನ್ನು ನೋಡ್ತಾ ಇದ್ದೀವಿ. ಈ ಮ್ಯಾಚು ಆರ್ ಸಿ ಬಿ ಸೋತಾಯಿತು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.